ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳುಕಿನ ಹೋಬಳಿಯ ತಳುಕಿನ ಗುಡ್ಡದಲ್ಲಿ ಆರಾಧ್ಯ ದೈವ ಕಾಡುಗೊಲ್ಲರ ಅವತಾರ ಪುರುಷರಾಗಿರುವ ಯತ್ತಪ್ಪ ಸ್ವಾಮಿ ನೆಲೆಸಿರುವ ಯತ್ತಪ್ಪನ ಗುಡ್ಡದಲ್ಲಿ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಕಾಡುಗೊಲ್ಲರು ಮೀಸಲು ಹಾಲು ತಂದು ಯತ್ತಪ್ಪ ಸ್ವಾಮಿಗೆ ನೈವೇದ್ಯ ಮಾಡುವುದು ಸಂಪ್ರದಾಯವಾಗಿದೆ. ಜಾತ್ರೆ ಮಹೋತ್ಸವಕ್ಕೆ ನೆಲಮಂಗಲ ತಾಲೂಕಿನ ವನಕಲ್ಲು ಮಠದ ಶ್ರೀ ಬಸವ ರಮಾನಂದ ಸ್ವಾಮಿಗಳು ಆಗಮಿಸಲಿದ್ದು, ಕಾಡುಗೊಲ್ಲರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಇನ್ನು ಮುಂದೆ ಪ್ರತಿ ವರ್ಷ ಸಹ ಜಾತ್ರೆ ನಡೆಯುತ್ತದೆ. ಕಾಡುಗೊಲ್ಲರ ಸಮುದಾಯದವರು ಹೆಚ್ಚು ಹೆಚ್ಚು ಈ ಜಾತ್ರೆಯಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣ, ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ನೌಕರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ.